Hi everyone, welcome back to simple and beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಸಿಂಪಲ್ಲಾಗಿ ಒಂದು ಎರಡೇ ನಿಮಿಷ, ಒಂದು ನಿಮಿಷ ಸಾಕು ಇದಕ್ಕೆ. ನಾವೊಂದು ಎಗ್ ಆಮ್ಲೆಟ್ ಮಾಡಿ ತೋರಿಸ್ತಿದ್ದೀನಿ. ಇದಂತೂ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಬೇಯಿಸಿರೋ ಮೊಟ್ಟೆ ತಿನ್ನಲ್ಲ ಅನ್ನೋ ಮಕ್ಕಳಿಗೆ ಈ ರೀತಿ ಮಾಡಿಕೊಡ್ಬೋದು. ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ ಪುಡಿ, ಉಪ್ಪು, ಜೊತೆಗೆ ಮೊಟ್ಟೆ. ನಾನು ಹಸಿಮೆಣ್ಸಿಕಾಯಿನ ಹಾಕಿಲ್ಲ, ಬಾಯಲ್ಲಿ ತಿನ್ನುವಾಗ ಸಿಗತ್ತೆ ಅಂತೇಳಿ. ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನಾವು ಮೊಟ್ಟೆನ ಹಂಗೆ ಕುಟ್ಕ ಹಾಕಿ ಬೆರೆಸಿ ಹಾಕೋ ಬದಲು ಮೊಟ್ಟೆನ ಎಲ್ಲ ಪದಾರ್ಥ ಬೆರೆಸೋದಕ್ಕೂ ಮೊದಲೇ ಅದನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ನಾವು ತಿಳಿಸಾರು ಮಾಡಿದ್ದೀವಿ, ಸೈಡ್ಗೇನು ತರಕಾರಿ ಇಲ್ಲ ಅಂದಾಗ ಜೊತೆಗೆ ಇದನ್ನು ತಿಂತಾಯಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಊಟನೇ ಒಂದು ಟೇಸ್ಟ್ ಒಂದು ಲೆವೆಲ್ಗೆ ಹೋಗುತ್ತೆ, ಆ ರೀತಿ ಇದು ರುಚಿಯಾಗಿರುತ್ತೆ. ನೀವೆಷ್ಟು ಬೀಟ್ ಮಾಡ್ತೀರೋ ಅಷ್ಟು ದಪ್ಪವಾಗಿ ಆಮ್ಲೆಟ್ ಬರುತ್ತೆ ನೋಡಿ. ಅದಕ್ಕೆ ಒಂದು ಮೊಟ್ಟೆಗೆ ಎಷ್ಟು ಬೇಕೋ ಮೆಸರ್ಮೆಂಟು ನೋಡ್ಕೊಂಡು ರುಚಿ ಮತ್ತು ಖಾರ, ಈರುಳ್ಳಿ ಎಲ್ಲನೂ ಹಾಕ್ಕೊಂಡು ಇದನ್ನು ತವಾ ಮೇಲೆ ಹಾಕ್ತಿದ್ದೀನಿ. ಈಗ ಇದನ್ನು ದೋಸೆ ಏನು ನಾವು ಶೇಪ್ ಕೊಡ್ತೀವಿ ನೋಡಿ, ಅದನ್ನು ಅಷ್ಟು ಮಿನಿಮಮ್ ಒಂದು ಜಾಸ್ತಿ ತೆಳುವೂ ಮಾಡಬಾರ್ದು ನೋಡಿ. ಈ ರೀತಿ ನೀಟಾಗಿ ಮಾಡ್ಕೊಂಡಾದ ನಂತರ ಇದನ್ನು ಮುಚ್ಚಿ ಬೇಯಿಸಬೇಕು. ಇದನ್ನು ಪ್ಲೇಟ್ ಮುಚ್ಚಿ ಬೇಯಿಸೋದ್ರಿಂದ ಏನಾಗುತ್ತೆ, ಮೇಲೆ ನಾವು ಈರುಳ್ಳಿ ಹಾಕಿದ್ದೀವಲ್ಲ, ಆ ಈರುಳ್ಳಿ ಬೇಯಬೇಕು. ಅದಕ್ಕೋಸ್ಕರ ಮೇಲೆ ಮುಚ್ಚಿದ್ರೆ ಮೇಲೆ ಕೆಳಗೆ ಎಲ್ಲ ಬೇಯುತ್ತೆ. ಜೊತೆಗೆ ಸಿಮ್ಮಲ್ಲಿ ಉರಿ ಇಟ್ಕೋಬೇಕು. ಮೇಲೆ ಸೀದೋಗ್ಬಿಟ್ಟು ಕೆಳಗಡೆ ಸೀದೋಗಿ ಒಳಗಡೆ ಇರುವಂಥ ಈರುಳ್ಳಿ ಬೇಯಲಿಲ್ಲ ಅಂದರೆ ಹಸಿ ಹಸಿ ಹೊಡೆಯುತ್ತೆ, ಚೆನ್ನಾಗಿರಲ್ಲ. ನೋಡಿ ಎಷ್ಟು ದಪ್ಪನಾಗಿ ಬಂದಿದೆ ಅಂತ ಇನ್ನೊಂದು ಹಾಕಿ ತೋರಿಸ್ತಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು ಮತ್ತು ನೋಡೋದಕ್ಕೂ ಅಷ್ಟೇ ಕಲರ್ಫುಲ್ಲಾಗಿ ಕಾಣುತ್ತೆ. ತುಂಬಾ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿದ್ರಲ್ಲ ಈ ಸಣ್ಣ ರೆಸಿಪಿ ಎಷ್ಟು ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು. Thank you for watching.